ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾಳೆ ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರ. ಈ ಗುರುವಾರ ತುಂಬಾ ವಿಶೇಷ. ಮಹಾಲಕ್ಷ್ಮಿಯೊಂದಿಗೆ ವಿಷ್ಣುವಿನ ಪೂಜೆಯನ್ನು ಮಾಡ್ತೀವಿ. ಇನ್ನು ಅಷ್ಟೇ ಅಲ್ಲದೆ ಈ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ರಾಯರ ಆರಾಧನೆ, ಗುರುಗಳ ಆರಾಧನೆ, ಶಿರಡಿ ಸಾಯಿಬಾಬಾ ವ್ರತ, 7 ಗುರುವಾರಗಳ ರಾಘವೇಂದ್ರ ಸ್ವಾಮಿಯ ವ್ರತ, ಇಂತಹ ಒಂದು ಅದ್ಭುತವಾದ ವ್ರತಗಳನ್ನು ಆಚರಣೆ ಮಾಡೋದಕ್ಕೆ ಇದು ತುಂಬಾ ಒಳ್ಳೆಯ ಒಂದು ಸಮಯ. ಯಾಕಂತಂದರೆ ನಮಗೆ ಈಗ 4 ಗುರುವಾರ ನಾವು ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತೀವಿ. ಅದರ ಜೊತೆ ನಾವು 7 ಗುರುವಾರಗಳ ರಾಯರ ವ್ರತವನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳು, ನಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ಖಂಡಿತ ನೆರವೇರುತ್ತೆ. ಆದರೆ ಆಗುತ್ತೋ ಇಲ್ಲೋ ಅನ್ನೋ ಮನಸ್ಸಿನಿಂದ ಖಂಡಿತ ಮಾಡಬಾರ್ದು. ರಾಯರಿದ್ದಾರೆ, ರಾಯರು ನಮ್ಮ ಕಷ್ಟಗಳನ್ನ ಕಳೀತಾರೆ, ನಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ತಾರೆ ಅನ್ನೋ ಮನಸ್ಥಿತಿಯಿಂದ ಪೂಜೆಯನ್ನು ಮಾಡಿದರೆ ಖಂಡಿತ ಹೇಳ್ತೀನಿ, 7 ವಾರಗಳ ಒಳಗಡೆನೆ ಪವಾಡ ಅನ್ನೋದು ಆಗೇ ಆಗುತ್ತೆ, ನಂಬಿಕೆ ಇದ್ದವರಿಗೆ ಮಾತ್ರ. ಇನ್ನು ನಾಳೆ ಮೊದಲನೇ ಗುರುವಾರ, ಗುರುವಾರ ಲಕ್ಷ್ಮೀ ಪೂಜೆಯ ಜೊತೆಗೆ ಈ ಒಂದು ರಾಯರ ಒಂದು ಸರಳವಾದ 7 ಗುರುವಾರಗಳ ವ್ರತ ಆಚರಣೆಯನ್ನು ಯಾವ ರೀತಿ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಮಗೆ ಈ ಒಂದು ಗುರುವಾರದ ವ್ರತವನ್ನು ನಾವು 7 ಗುರುವಾರಗಳ ರಾಯರ ವ್ರತವನ್ನು ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯಾದಂಥ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನು ಗುರುವಾರ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನೀವೇನಾದರೂ ನಾನ್ ವೆಜ್ ತಿಂದಿದ್ದರೆ, ನಾನ್ ವೆಜ್ ಮನೆಯಲ್ಲಿ ಮಾಡಿದರೆ ಅದನ್ನು ಎಲ್ಲ ಬುಧವಾರ ದಿವಸನೇ ಎಲ್ಲನೂ ತೆಗೆದು ಕ್ಲೀನ್ ಮಾಡಬೇಕು. ಯಾವುದೇ ರೀತಿಯಾದಂಥ ನಾನ್ ವೆಜ್ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೋಬಾರ್ದು. ಆ ಮಾಡಿದಂಥ ಪಾತ್ರೆ ಎಲ್ಲವನ್ನು ಮನೆಯಿಂದ ಹೊರಗಡೆ ಹಾಕಿ, ಮನೆಗೆ ಗೋಮೂತ್ರವನ್ನು ಹಾಕಿ ನಾವು ಮನೆಯನ್ನು ಶುಭ್ರ ಮಾಡಿ ಶುಚಿಯಾಗಿ ಇಟ್ಕೊಂಡು ಆ ನಂತರ ಗುರುವಾರ ಬೆಳಗ್ಗೆ ಬೇಗ ಎದ್ದು ಮತ್ತೊಮ್ಮೆ ಮನೆಯನ್ನು ಕ್ಲೀನಾಗಿ ಕಸ ಗುಡಿಸಿ ಗೋಮೂತ್ರ ಹಾಕಿ ಮನೆಯನ್ನೆಲ್ಲ ನೀಟಾಗಿ ಒರೆಸಿ ಆ ನಂತರ ಸ್ನಾನವನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ರಾಯರ ವ್ರತವನ್ನು ಪ್ರಾರಂಭ ಮಾಡಬೇಕು ಸ್ನೇಹಿತರೆ. ಮೊದಲಿಗೆ ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕಾಗುತ್ತೆ. ರಾಯರ ಮಂತ್ರಾಕ್ಷತೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಕೆಂಪು ಮಂತ್ರಾಕ್ಷತೆ. ಆ ಕೆಂಪು ಮಂತ್ರಾಕ್ಷತೆಯನ್ನು ಮಾಡಿಕೊಳ್ಬೇಕು. ಸ್ವಲ್ಪ ಅಕ್ಕಿಯನ್ನು ತಗೊಂಡು ಶುದ್ಧವಾಗಿರೋ ಕುಂಕುಮವನ್ನು ಅಕ್ಕಿಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಮಂತ್ರಾಕ್ಷತೆ ರೆಡಿಯಾಗುತ್ತದೆ. ಆ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಒಂದು ಹೂವನ್ನು ಇಟ್ಕೊಂಡು, ಗುರುರಾಯರೇ, ನಾನು 7 ಗುರುವಾರಗಳ ವ್ರತ ಆಚರಣೆಯನ್ನು, ವ್ರತಧಾರಣೆಯನ್ನು ಮಾಡ್ತೀನಿ. ಈ 7 ಗುರುವಾರ ಮುಗಿಯೋದರೊಳಗಡೆ ನನ್ನ ಇಷ್ಟಾರ್ಥಗಳು ನೆರವೇರಿಸಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಮನಸ್ಫೂರ್ತಿಯಾಗಿ ರಾಯರಲ್ಲಿ ನಂಬಿಕೆ ಇಟ್ಟು ಬೇಡ್ಕೊಳ್ಬೇಕು ಸ್ನೇಹಿತರೆ. ಆ ನಂತರ ರಾಯರ ಒಂದು ಫೋಟೋ ಬೇಕು. ಆದಷ್ಟು ರಾಯರದ ಕಾಮಧೇನು ಇರುವಂಥ ಫೋಟೋವನ್ನು ತಗೊಳ್ಳಿ. ಅದು ಫೋಟೋವನ್ನು ನೀಟಾಗಿ ಒರೆಸಿ ಅದಕ್ಕೆ ಗಂಧವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಗೆಜ್ಜೆ ವಸ್ತ್ರ 16 + 2 ಗೆಜ್ಜೆ ವಸ್ತ್ರವನ್ನು ಏರಿಸಿ. ಇನ್ನು ರಾಯರಿಗೆ ಅತಿ ಪ್ರಿಯವಾದಂಥ ಹೂಗಳು ಅಂತಂದರೆ ಒಂದು ತುಳಸಿ ಮಾಲೆ, ಇನ್ನೊಂದು ಮಲ್ಲಿಗೆ ಹೂವು. ನಿಮಗೆ ತುಳಸಿ ಮಾಲೆ ಸಿಗಲಿಲ್ಲ ಅಂದರೆ ತುಳಸಿ ಪತ್ರೆ ಸಿಗುತ್ತಲ್ಲ, ಅದನ್ನಾದರೂ ತೊಗೊಂಡ್ಬಂದು ರಾಯರ ಫೋಟೋಕ್ಕೆ ಇಡಿ. ಒಂದು ಸ್ವಲ್ಪ ಮಲ್ಲಿಗೆ ಹೂವನ್ನು ರಾಯರ ಫೋಟೋಕ್ಕೆ ಹಾಕಬೇಕು. ಇನ್ನು ಮೊದಲಿಗೆ ನಾವು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡಾಗ ಒಂದು ಪೀಠವನ್ನು ಸಿದ್ಧ ಮಾಡಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ರಾಯರ ಫೋಟೋ ಆಯ್ತು, ವಿಗ್ರಹ ಆಯ್ತು, ಅದನ್ನು ಡೈರೆಕ್ಟಾಗಿ ನೀವು ನೆಲದ ಮೇಲೆ ಇಡಬಾರ್ದು ಸ್ನೇಹಿತರೆ, ಒಂದು ಮಣೆ ಮೇಲೆ ಇಡಬೇಕಾಗುತ್ತೆ. ಅದಿಷ್ಟು ಆದ ನಂತರ ಮುಖ್ಯವಾಗಿ ರಾಯರಿಗೆ ಅತಿ ಪ್ರಿಯವಾದಂಥದ್ದು ಅಂದರೆ ತುಪ್ಪದ ದೀಪ. ಎರಡು ಸಣ್ಣ ಸಣ್ಣ ತುಪ್ಪದ ದೀಪಗಳನ್ನು ಹಚ್ಚಿಡಿ. ನಿಮಗೆ ಶಕ್ತಿ ಇದ್ದರೆ ದೊಡ್ಡ ದೀಪನೇ ಹಚ್ಚಿ, ಇಲ್ಲ ಅಂತಂದರೆ ಸಣ್ಣ ಸಣ್ಣ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ರಾಯರ ಫೋಟೋ ಮುಂದೆ ಇಡಬೇಕಾಗುತ್ತದೆ. ಆನಂತರ ರಾಯರಿಗೆ ನೈವೇದ್ಯ ರೂಪದಲ್ಲಿ ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ರೀತಿಯಾಗಿ ಡ್ರೈ ಫ್ರೂಟ್ಸ್ಗಳನ್ನ ಇಡ್ಬೋದು. ಬಾಳೆಹಣ್ಣು ಅಥವಾ ತೆಂಗಿನಕಾಯಿ ಒಡೆದು ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಒಂದು ಗ್ಲಾಸ್ ಹಾಲನ್ನು ಕಾಸಿ ರಾಯರ ಮುಂದೆ ಇಟ್ಟರು ರಾಯರು ಸಂತೃಪ್ತರಾಗ್ತಾರೆ. ನಿಮ್ಮ ಶಕ್ತಿ ಅನುಸಾರ ಇದೇ ನೈವೇದ್ಯ ಮಾಡಬೇಕಂತ ಏನೂ ಇಲ್ಲ. ನಿಮಗೆ ಅನುಕೂಲ ಇದ್ದರೆ ನೀವು ಪಾಯಸವನ್ನು ಮಾಡಿ ನೈವೇದ್ಯವನ್ನು ಮಾಡ್ಬೋದು, ಸಜ್ಜಿಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡ್ಬೋದು. ನಿಮ್ಮ ಶಕ್ತಿಯ ಅನುಸಾರ, ನಿಮ್ಮ ಇಷ್ಟದ ಅನುಸಾರ ರಾಯರಿಗೆ ನೈವೇದ್ಯವನ್ನು ಅರ್ಪಿಸ್ಬೋದು. ಇದೆಲ್ಲ ಆದ ನಂತರ ರಾಯರಲ್ಲಿ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬೇಡ್ಕೊಳ್ಬೇಕು. ಗುರುರಾಯರೇ, ನಾನು ನಿಮ್ಮ 7 ಗುರುವಾರಗಳ ಈ ಒಂದು ವ್ರತದ ಧಾರಣೆಯನ್ನು ಮಾಡ್ತಾಯಿದ್ದೀನಿ. ಇಂದಿನಿಂದ ನಾನು 7 ಗುರುವಾರಗಳವರೆಗೂ ನಿಮ್ಮ ವ್ರತವನ್ನು ಮಾಡ್ತೇನೆ. ನನ್ನ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸಿ ಅಂತ ಭಕ್ತಿಯಿಂದ ದೇವರನ್ನ ಬೇಡಿಕೊಂಡು ದೇವರಿಗೆ ಧೂಪ, ದೀಪ, ಆರತಿಯನ್ನು ಮಾಡಬೇಕು. ಆನಂತರ ಗುರುರಾಯರ ಅಷ್ಟೋತ್ರವನ್ನು ಹೇಳಬೇಕು. ಮತ್ತು ರಾಯರ ಮೂಲ ಮಂತ್ರ, ಗಾಯತ್ರಿ ಮಂತ್ರ, ರಾಯರ ಒಂದು ಮಂತ್ರಗಳನ್ನು ನಾಳೆ ಆದಷ್ಟು ಹೇಳ್ಬೋದು. ಇಲ್ಲ ನಮಗೆ ಏನೂ ಗೊತ್ತಿಲ್ಲ, ರಾಯರ ಅಷ್ಟೋತ್ರ ಹೇಳಕ್ಕೆ ಬರಲ್ಲ, ನಮಗೆ ಯಾವುದೋ ಮಂತ್ರ ಹೇಳಕ್ಕೆ ಬರಲ್ಲ ಅಂತ ಅಂದವರು ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಒಂದು ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ನಾಳೆ ಹೇಳಬೇಕು. ಮತ್ತು ಗುರುವಾರ, ಪ್ರತಿ ಗುರುವಾರನೂ ಈ ಒಂದು ಮಂತ್ರವನ್ನು ನಿಮಗೆ ಎಷ್ಟು ಸರ್ತಿ ಸಾಧ್ಯವೋ, ಎಷ್ಟು ನಿಮ್ಮ ಹತ್ರ ಸಮಯ ಇದೆಯೋ ಅಷ್ಟು ಬರೀ ಈ ಒಂದು ಮಂತ್ರವನ್ನು ಹೇಳಬೇಕು ಸ್ನೇಹಿತರೆ. ಇನ್ನು ನಾವು ಗುರುವಾರ ಪೂಜೆ ಎಲ್ಲ ಆದ ನಂತರ ನಾವು ಉಪವಾಸವನ್ನು ಇಡೀ ದಿನ ನಿಮಗೆ ಶಕ್ತಿ ಇದ್ದರೆ ಉಪವಾಸವನ್ನು ಮಾಡ್ಬೋದು. ಇಲ್ಲ ಅಂತಂದರೆ ಪೂಜೆ ಎಲ್ಲ ಆದ ನಂತರ ನೀವು ಆಹಾರವನ್ನು ತಗೋಬೋದು. ಆದರೆ ಆ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು ಸ್ನೇಹಿತರೆ. ಮತ್ತು ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಬೇಕಾಗತ್ತೆ. ಇದು ಒಂದು ನಿಯಮವನ್ನು ಪಾಲಿಸಬೇಕು. ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು. ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಬೆಳಗ್ಗೆ 9 ಗಂಟೆ ಒಳಗಡೆ ಪೂಜೆ ಮಾಡಬೇಕು. ಇನ್ನು 7 ಗುರುವಾರನೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ತೀವಿ ಅಂದರೆ ಶೀಘ್ರ ಫಲ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಏನು ಕೋರಿಕೆ ಇರುತ್ತಲ್ಲ ಅದರ ಒಂದು 100 ಪಟ್ಟು ಹೆಚ್ಚಿನ ಫಲ ರಾಯರು ಕೊಡ್ತಾರೆ. ಯಾಕಂತಂದರೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಪ್ರತಿಯೊಬ್ಬರು ಈ ರಾಯರನ್ನು ಆರಾಧನೆ ಮಾಡೋರಿಗೆ ಮಾತ್ರ ರಾಯರ ಮಹಿಮೆ ಗೊತ್ತಿರುತ್ತೆ. ಹಾಗಾಗಿ ಇದು ಒಂದು 7 ಗುರುವಾರ ವ್ರತವನ್ನು ನಾವು ನಾನ್ ವೆಜ್ ತಿಂತೀವಿ ಮಾಡಬಾರ್ದಾ ಅನ್ನೋ ಯಾವ ನಿಯಮನೂ ಇಲ್ಲ ಸ್ನೇಹಿತರೆ. ನೀವು ನಾನ್ ವೆಜ್ ತಿಂದರೂ ಮಾಡ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಗುರುವಾರ ದಿವಸ ನಾನ್ ವೆಜ್ಜನ್ನು ತಿನ್ನಬಾರ್ದು. ನೀವು ಬುಧವಾರ ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಇಲ್ಲ ನಾವು ಮಾಡ್ತೀವಿ ತಿಂದಿರ್ತೀವಿ ಅಂದರೆ ನೀವು ಬುಧವಾರ ನೈಟ್ ಎಲ್ಲವನ್ನು ಕ್ಲೀನ್ ಮಾಡ್ಕೊಂಡ್ಬಿಡಿ. ಎಲ್ಲವನ್ನು ಕ್ಲೀನ್ ಮಾಡಿ ಅದನ್ನೆಲ್ಲ ಇದನ್ನು ಮಾಡಿಕೊಂಡು ಬೆಳಗ್ಗೆ ಗುರುವಾರ ದಿವಸ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಈ ವ್ರತವನ್ನು ಮಾಡ್ಬೋದು. ಶುದ್ಧ ಮನಸ್ಸಿನಿಂದ ರಾಯರನ್ನು ಯಾರು ನೆನೆಯುತ್ತಾರೋ ಅವರ ಸಕಲ ಸಂಕಷ್ಟಗಳನ್ನು ಇಷ್ಟಾರ್ಥಗಳನ್ನು ಗುರುರಾಯರು ಬಂದು ನೆರವೇರಿಸ್ತಾರೆ ಅನ್ನೋದು ಕಲಿಯುಗದ ಒಂದು ನಂಬಿಕೆ ಸ್ನೇಹಿತರೆ. ಇದಿಷ್ಟು ರಾಯರ ಒಂದು ಸರಳವಾದ ಆಚರಣೆ. ಇನ್ನು ಈ ಗುರುವಾರದ ವ್ರತವನ್ನು ನಾವು ಯಾಕೆ ಮಾಡಬೇಕು 7 ಗುರುವಾರಗಳ ವ್ರತವನ್ನು ಅಂದರೆ, ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದರೆ, ಆರ್ಥಿಕ ಹಣಕಾಸಿನ ಸಮಸ್ಯೆಗಳಿದ್ದರೆ, ಅಥವಾ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದ್ದರೆ, ಹಿಡಿದಂಥ ಕೆಲಸಗಳಲ್ಲಿ ಯಶಸ್ಸು ಸಿಗದೇ ಇದ್ದರೆ, ನಿಮ್ಮ ಯಾವುದೇ ರೀತಿಯಾದಂಥ ಒಂದು ಇಷ್ಟಾರ್ಥವನ್ನು ರಾಯರ ಹತ್ರ ಹೇಳಿಕೊಂಡು ಈ ವ್ರತವನ್ನು ಮಾಡೋದ್ರಿಂದ 7 ಗುರುವಾರಗಳ ಒಳಗಡೆ ನಿಮ್ಮ ಎಲ್ಲ ರೀತಿಯಾದಂಥ ಇಷ್ಟಾರ್ಥಗಳು, ಕಷ್ಟಗಳನ್ನು ಎಲ್ಲವನ್ನು ರಾಯರು ಖಂಡಿತ ಕಳೀತಾರೆ. ಇದು ನನ್ನ ಸ್ವಂತ ಅನುಭವ ಸ್ನೇಹಿತರೆ. ಇನ್ನು ಈ ಒಂದು ವ್ರತವನ್ನು ಮಾಡಿದ ದಿವಸ ಗುರುವಾರ ದಿವಸ ನಿಮಗೆ ಹತ್ತಿರದಲ್ಲಿ ಎಲ್ಲಾದರೂ ರಾಯರ ಮಠ ಇದ್ದರೆ ಆ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿ ಬರ್ರಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಇದಿಷ್ಟು ರಾಯರ ಸರಳವಾದ ತುಂಬಾ ಶಕ್ತಿಯುತವಾದ 7 ಗುರುವಾರಗಳ ವ್ರತದ ಒಂದು ಸಂಪೂರ್ಣವಾದ ಮಾಹಿತಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ದೈವಿಕ ಮಾಹಿತಿಯೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನನ್ನ ವಿಡಿಯೋವನ್ನು ನೋಡಿದಂಥ ಪ್ರತಿಯೊಬ್ಬ ನನ್ನ ಯೂಟ್ಯೂಬ್ ಕುಟುಂಬದ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.